ಈ ಕಾರ್ಡ್ನಲ್ಲಿ ಹಲವಾರು ಸವಲತ್ತುಗಳಿವೆ. ಇದರಲ್ಲಿ ಏನಂದ್ರೆ, no registration charges is applicable, fifty percent discount on consultation charges, twenty five percent discount on all in-house investigations, free ambulance pickup, ten percent discount on direct walk in patients and free home blood sample collections. Out patient pharmacy ವಿಭಾಗಕ್ಕೂ ten percent discount ಮಾಡ್ತಾ ಇದೀವಿ. ಹೀಗೆ ಹಲವಾರು ಒಂದು ಉಪಯೋಗಗಳನ್ನ ಈ ಕಾರ್ಡ್ನಲ್ಲಿ ಆ,
ಇಲ್ಲಿ ಬಂದಂಥ ಎಲ್ಲ ಭಾನವಿ ಹಾಸ್ಪಿಟಲ್ ಡಾಕ್ಟರ್ಸ್ ಇರ್ಬೋದು, ಮಕ್ಕಳು ಇರ್ಬೋದು, ಮಾಧ್ಯಮ ಮಿತ್ರರು ಇರ್ಬೋದು. World Diabetes Day, as a police officer diabetes ಬಗ್ಗೆ ಮಾತಾಡಿದರೆ ತಪ್ಪಾಗುತ್ತೆ, but still diabetes is not a unknown thing. ಅದೇನು ತುಂಬ ಕಾಂಪ್ಲಿಕೇಟೆಡ್ ಥಿಂಗ್ ಅಲ್ಲ ಅಂತ ಅನ್ಕೋತೀನಿ. Diabetes is not at all a disease if you manage your lifestyle. Even though you have a diabetes, you have to manage your lifestyle. You have to check on your diet, you have to check on your physical activity ಅಂತ ಹೇಳ್ತಾರೆ. But still prevention is better than cure. ಯಾಕಂದರೆ ಈಗ ಡಯಾಬಿಟಿಸ್ ನಾವು ನೋಡ್ತೀವಿ, ಎಲ್ಲರೂ ವಯಸ್ಸಾದ್ಮೇಲೆ ಬರುತ್ತೆ, ಅರವತ್ತಾದ್ಮೇಲೆ ಬರುತ್ತೆ ಅಂತ ಆ ರೀತಿ ಏನೂ ಇಲ್ಲ. ಈವನ್ ಚಿಕ್ಕ ಮಕ್ಕಳಲ್ಲಿ, ಬಿಲೋ ಏಯ್ಟೀನ್ ಇಯರ್ಸಲ್ಲಿ ನಾವು ನೋಡ್ತೀವಿ, ಆ ಸಿಕ್ಸ್ ಇಯರ್ಸ್, ಸೆವೆನ್ ಇಯರ್ಸ್ ಮಕ್ಕಳಿಗೂ ಸಹ ಡಯಾಬಿಟೀಸ್ ಇದೆ. ಸೊ ನಾವು ಇನಿಷಿಯಲಿ ಸ್ಟೇಜ್ ಏನು ಈಗ ಡಾಕ್ಟರ್ ಜಯಂತ್ ಅವ್ರು ಹೇಳಿದರು, ಇನಿಷಿಯಲ್ ಸ್ಟೇಜಲ್ಲೇ ನಾವು ಅದನ್ನು ಪತ್ತೆ ಮಾಡಿದರೆ definitely we can cure it, we can.
ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನನ್ನೆಲ್ಲ ಪ್ರೀತಿಯ ವೈದ್ಯರಿಗೂ, ನಮ್ಮ ಕುಟುಂಬ ವರ್ಗದವರಿಗೂ, ಪತ್ರಕರ್ತ ಮಿತ್ರರಿಗೂ, ನಮ್ಮ ಸ್ನೇಹಿತರಿಗೂ, ಹಿತೈಷಿಗಳಿಗೂ ಹಾಗೂ ಪ್ರತಿಯೊಬ್ಬರಿಗೂ ಆದರದ ಸುಸ್ವಾಗತವನ್ನ ಕೋರಬಯಸುತ್ತೇನೆ. ಈಗ ಪ್ರಾರ್ಥನೆಯೊಂದಿಗೆ ಈ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಒಂದೇ ಓಂಕಾರ ಚಾಮರ. ನಾವೆಲ್ಲರೂ ಇಂದು ಸೇರಿದ್ದೇವೆ. ಈ ವರ್ಷದ ಮಧುಮೇಹ ವಿಧ- ವಿಷಯ ಜೀವನದ ಎಲ್ಲ ಹಂತಗಳಲ್ಲಿ ಮಧುಮೇಹ ಎಂಬುದಾಗಿದೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವ ಮೈಸೂರಿನ ಪೊಲೀಸ್ ಆಯುಕ್ತರಾದ ಸನ್ಮಾನ್ಯ ಶ್ರೀಮತಿ ಸೀಮಾ ಲಾಟ್ಕರ್ ಐಪಿಎಸ್ ರವರಿಗೆ ನಮ್ಮ ಭಾನವಿ ಆಸ್ಪತ್ರೆಯ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನ ಕೋರಬಯಸುತ್ತೇನೆ.
ನಾವು ಪೇಷಂಟ್ಗಳನ್ನ ಟ್ರೀಟ್ಮೆಂಟ್ ಮಾಡೋದಷ್ಟೇ ಅಲ್ಲದೆ ಪೇಷಂಟನ್ನು ಟ್ರೀಟ್ಮೆಂಟ್ ಮಾಡೋಂಥ ವೈದ್ಯರನ್ನು ನಮ್ಮ ಸೊಸೈಟಿಗೆ ಇನ್ನು ಮುಂದೆ ಕೊಡಲಿದ್ದೇವೆ. ಹಾಗೂ ನಾವು ಇತ್ತೀಚೆಗೆ ಪೇಯ್ನ್ ಕ್ಲಿನಿಕ್ ಅಂತ ಶುರು ಮಾಡಿದ್ವಿ. ಡಾಕ್ಟರ್ ನಿಶಾ ಅನ್ನೋ ಅನಸ್ಥೆಟಿಸ್ಟ್ ನಮ್ಮ ಅನಸ್ ಡಿಪಾರ್ಟ್ಮೆಂಟ್ ಆಫ್ ಅನಸ್ಥಿಷಿಯಾ ಜಾಯ್ನ್ ಆಗಿ ನಮ್ಮ ಡಾಕ್ಟರ್ ಯುವರಾಜ್ ಶಾಸ್ತ್ರಿ ಅವರ ಲೀಡರ್ಶಿಪ್ಪಲ್ಲಿ ಈ ಪೇಯ್ನ್ ಕ್ಲಿನಿಕ್ ಶುರುವಾಗಿದೆ. ಈ ಪೇಯ್ನ್ ಕ್ಲಿನಿಕ್ಕಿಂದ ಹಲವಾರು ರೋಗಿಗಳ ಅಕ್ಯೂಟ್ ಮತ್ತು ಕ್ರೋನಿಕ್ ಪೇಯ್ನ್ನ ಬೇಗ ಗುಣಪಡಿಸ್ಬೋದಾಗಿದೆ. ಕೆಲವೊಮ್ಮೆ ಪ್ಯಾಲಿಯೇಟಿವ್ ಕೇರ್ ಅಂತೀವಿ, ಏನೂ ಟ್ರೀಟ್ಮೆಂಟ್, ಸರ್ಜರಿ ಅಥವಾ ಮೆಡಿಸಿನ್ ಕೊಡದೇ ಇರೋ ಸಂದರ್ಭದಲ್ಲೂ ಈ ಪೇಯ್ನ್ ಕ್ಲಿನಿಕ್ ಬಹಳ ಉಪಯೋಗ ಆಗುತ್ತೆ. ಅಥವಾ ಪೋಸ್ಟ್ ಆಪರೇಟಿವ್ ಪೇಯ್ನ್, ಇದೆಲ್ಲಾನು ನಾವು ಉತ್ತಮವಾಗಿ ಚಿಕಿತ್ಸೆ ಕೊಡುವಂಥ ಪೇಯ್ನ್ ಕ್ಲಿನಿಕ್ ಶುರು ಆಗಿದೆ. ಇದರ ಜೊತೆಗೆ ನಮ್ಮ ಎಕ್ಸಿಸ್ಟಿಂಗ್ ಫಿಸಿಯೋಥೆರಪಿ ಡಿಪಾರ್ಟ್ಮೆಂಟ್ನ ಇನ್ನೂ ದೊಡ್ಡದು ಹಾಗೂ ಆ, ಉತ್ತಮ ಎಕ್ವಿಪ್ಮೆಂಟ್ಗಳನ್ನ ಅಳವಡಿಸ್ಕೊಂಡು ಬೆಟರ್ ಸರ್ವಿಸ್ ಕೊಡ್ತಾ ಇದ್ದೀವಿ. ಇದಕ್ಕೆ ಡಾಕ್ಟರ್ ಅಕ್ಸಾ ಫಿಸಿಯೋಥೆರಪಿಸ್ಟ್ ಮತ್ತು ಡಾಕ್ಟರ್ ಅಜ್ಮಲ್ ಅವರು ಈ ಫಿಸಿಯೋಥೆರಪಿ ಯೂನಿಟ್ನ ರನ್ ಮಾಡ್ತಾ ಇದ್ದಾರೆ. ಅದರೊಂದಿಗೆ ನಾವು ಆ, ಇನ್ನೂ ಖುಷಿ ವಿಷಯ ಅಂದರೆ, ನಾವು ಕಳೆದ ಹದಿಮೂರು ವರ್ಷದಿಂದ ಈ ಮೈಸೂರಿನ ಜನತೆಗೆ ಮತ್ತು ಸುತ್ತಮುತ್ತಲಿನ ಜನತೆಗೆ ಉತ್ತಮವಾದ ಆರೋಗ್ಯ ಸೇವೆಯನ್ನು ಕೈಗೆಟುಕೋ ದರದಲ್ಲಿ ಕೊಡ್ತಾ ಇದ್ವಿ.